ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಇಂದಿನ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾನು ನನ್ನ ಇಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವವರ ಸಂಖ್ಯೆ ಎಷ್ಟು ಅಂತ. ಸೊ ಅದರಲ್ಲಿ ಆಯ್ಕೆಗಳು ಸಹ ಕೊಟ್ಟಿದ್ದೆ, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಅಂತ. ಆಕ್ಚುಲಿ ಅದಕ್ಕೆ ಸರಿಯಾದ ಉತ್ತರ ಸಿ ಹನ್ನೆರಡು ಸರಿಯಾದ ಉತ್ತರ. ಏನಕ್ಕೆ ಅಂತಂದ್ರೆ ರಾಜ್ಯಸಭೆಯಲ್ಲಿ ಹನ್ನೆರಡು ಜನರನ್ನ ಕಲೆ, ಸಾಹಿತ್ಯ, ವಿಜ್ಞಾನ ಮತ್ತು ಸಾಮಾಜಿಕ ಸೇವೆಗಳಿಗೆ ನೀಡಿದ ಕೊಡುಗೆಗಳಿಗಾಗಿ ಹನ್ನೆರಡು ಜನ ಸದಸ್ಯರನ್ನ ಆರು ವರ್ಷಗಳ ಕಾಲಾವಧಿಗೆ ಭಾರತದ ಅಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿಯವರು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ. ಆದ್ದರಿಂದ ಆಯ್ಕೆ ಸಿ ಹನ್ನೆರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರು ಮುತ್ತು ಸರ್ ಅವರು, ಹಾಗೆ ಅಮರೇಶ್ ಸರ್ ಅವರು, ಹಾಗೆ ಬೆಸ್ಟ್ ಸ್ಟೋರೀಸ್ ಅನ್ನುವಂಥವ್ರು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರಾ. ಸೊ ಇವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಹೋಗ್ತೇನೆ. ಸೊ ಈಗ ನಾವೀಗ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋಣ. ಹಿಮನದಿಯಿಂದ ನಿರ್ಮಾಣವಾಗುವ ಭೂಸ್ವರೂಪ ಯಾವ ರೀತಿಯಲ್ಲಿರುತ್ತೆ ಅಂತ ಕೇಳಿದರೆ, ಆಯ್ಕೆ ಎ ಯು ಆಕಾರದ ಕಣಿವೆಗಳು, ಆಯ್ಕೆ ಬಿ ವಿ ಆಕಾರದ ಕಣಿವೆಗಳು, ಆಯ್ಕೆ ಸಿ ಲ್ಯಾಪಿಸ್, ಆಯ್ಕೆ ಡಿ ಅಂತರ್ಗುಹೆ. ಸೊ ಹಿಮನದಿಗಳಿಂದ ಅಥವಾ ಯಾವುದೇ ನದಿಗಳಿಂದ ನಿರ್ಮಾಣವಾಗುವಂಥ ಭೂಸ್ವರೂಪ ಯು ಆಕಾರದ ಕಣಿವೆಗಳನ್ನ ಸೃಷ್ಟಿ ಮಾಡುತ್ತವೆ. ಆದ್ರಿಂದ ಆಯ್ಕೆ ಎ ಯು ಆಕಾರದ ಕಣಿವೆಗಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಮೇಲಿನ ಪದರ ಯಾವುದು ಅಂತ ಕೇಳಿದರೆ ಅಥವಾ ಹೊರಪದರ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಉಷ್ಣತಾ ಮಂಡಲ, ಆಯ್ಕೆ ಬಿ ಮಧ್ಯಂತರ ಮಂಡಲ, ಆಯ್ಕೆ ಸಿ ಬಾಹ್ಯ ಮಂಡಲ, ಆಯ್ಕೆ ಡಿ ಪರಿವರ್ತನಾ ಮಂಡಲ. ಸೊ ವಾಯುಮಂಡಲದಲ್ಲಿ ಅತ್ಯಂತ ಮೇಲಿನ ಪದರವನ್ನು ನಾವು ಬಾಹ್ಯ ಮಂಡಲ ಅಂತ ಕರಿತೇವೆ. ಆದ್ರಿಂದ ಆಯ್ಕೆ ಸಿ ಬಾಹ್ಯ ಮಂಡಲ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಉಷ್ಣಸಾಗರ ಪ್ರವಾಹಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದರೆ, ಅಂದ್ರೆ ಕೆಳಗಿನವುಗಳಲ್ಲಿರುವಂತಹ ನಾಲ್ಕರಲ್ಲಿ ಉಷ್ಣಸಾಗರ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಬೆಂಗಾವುಲ, ಆಯ್ಕೆ ಬಿ ಗಲ್ಫ್ ಸ್ಟ್ರೀಮ್, ಆಯ್ಕೆ ಸಿ ಫಾಕ್ಲ್ಯಾಂಡ್, ಆಯ್ಕೆ ಡಿ ಲ್ಯಾಬ್ರಾಡರ್. ಸೊ ಉಷ್ಣಸಾಗರ ಪ್ರವಾಹಕ್ಕೆ ಉದಾಹರಣೆ ಗಲ್ಫ್ ಸ್ಟ್ರೀಮ್. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಸೊನ್ನೆ ಡಿಗ್ರಿ ಅಕ್ಷಾಂಶ, ಅದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಬಿ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಅದು ಸಮಭಾಜಕ ವೃತ್ತ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಸಿ ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಡಿ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಂಟಾರ್ಕ್ಟಿಕಾ ವೃತ್ತ ಅಂತ ಕೊಟ್ಟಿದ್ದಾರೆ. ಸೊ ನಾವೀಗ ಇದರಲ್ಲಿ ಒಂದೊಂದೇ ಆಪ್ಷನ್ಸ್ ನೋಡ್ತಾ ಹೋದಾಗ ಸೊನ್ನೆ ಡಿಗ್ರಿ ಅಕ್ಷಾಂಶವನ್ನು ನಾವು ಸಮಭಾಜಕ ವೃತ್ತ ಅಥವಾ ಈಕ್ವೇಟರ್ ಅಂತ ಕರಿತೇವೆ. ಆದ್ರಿಂದ ಆಯ್ಕೆ ಎ ತಪ್ಪು. ತದನಂತರ ಇಪ್ಪತ್ತ್ಮೂರವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೇವೆ. ಆದ್ರಿಂದ ಆಯ್ಕೆ ಬಿ ಸಹ ತಪ್ಪು. ತದನಂತರ ಆಯ್ಕೆ ಸಿ ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ನಾವು ಆರ್ಕಿಟಿಕ್ ವೃತ್ತ ಅಂತ ಕರಿತೇವೆ. ಆದ್ರಿಂದ ಆಯ್ಕೆ ಸಿ ಸಹ ತಪ್ಪು. ತದನಂತರ ಆಯ್ಕೆ ಡಿ ಯಲ್ಲಿರುವಂತಹ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನ ಅಂಟಾರ್ಕ್ಟಿಕ್ ವೃತ್ತ ಅಂತ ಕರಿತೇವೆ. ಸೊ ಅದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸೂಪರ್ ಕ್ರಿಕ್ ಮತ್ತೆ ಡೈಮೆಂಟೇನಾ ನದಿಗಳು ಕಂಡುಬರುವುದು ಯಾವ ಖಂಡದಲ್ಲಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಆಸ್ಟ್ರೇಲಿಯಾ, ಆಯ್ಕೆ ಬಿ ಉತ್ತರ ಅಮೆರಿಕ, ಆಯ್ಕೆ ಸಿ ದಕ್ಷಿಣ ಅಮೆರಿಕ, ಆಯ್ಕೆ ಡಿ ಆಫ್ರಿಕಾ. ಸೊ ಈ ಸೂಪರ್ ಕ್ರಿಕ್ ಮತ್ತು ಡೈಮಂಡ್ ನದಿಗಳು ಕಂಡುಬರುವುದು ಆಸ್ಟ್ರೇಲಿಯಾದಲ್ಲಿ. ಆದ್ದರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೊಟ್ಟಿರುವಂಥ ಕೆಳಗಡೆ ನಾಲ್ಕು ಆಯ್ಕೆಗಳಲ್ಲಿ ಕೆಳಗಿನವುಗಳಲ್ಲಿ ಮಲೆನಾಡಿನ ಜಿಲ್ಲೆಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಕೊಡಗು, ಆಯ್ಕೆ ಬಿ ಉಡುಪಿ, ಆಯ್ಕೆ ಸಿ ಶಿವಮೊಗ್ಗ, ಆಯ್ಕೆ ಡಿ ಉತ್ತರ ಕನ್ನಡ. ಸೊ ಈ ಕೊಟ್ಟಿರುವಂಥ ನಾಲ್ಕರಲ್ಲಿ ಮಲೆನಾಡಿನ ಜಿಲ್ಲೆಗಳು ಯಾವ್ಯಾವು ಅಂತಂದ್ರೆ, ನೀವಿಲ್ಲಿ ಮೇಲೆ ಕೊಟ್ಟಿರುವಂಥ ಮ್ಯಾಪಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಹಳದಿ ಬಣ್ಣದಲ್ಲಿರುವಂಥದ್ದು ಮಲೆನಾಡಿನ ಜಿಲ್ಲೆಗಳು, ತದನಂತರ ಹಸಿರು ಬಣ್ಣದಲ್ಲಿರುವುದು ಕಡಲ ತೀರದ ಜಿಲ್ಲೆಗಳು. ಸೊ ಮಲೆನಾಡಿನ ಜಿಲ್ಲೆಗಳು ಯಾವ್ಯಾವ ಇದಾವೆ ಅಂತಂದ್ರೆ ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ. ತದನಂತರ ಕಡಲ ತೀರದ ಜಿಲ್ಲೆಗಳು ಯಾವ್ಯಾವಿದಾವೆ? ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ. ಸೊ ನಮಗೆ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಅವ್ರು ಕೇಳಿರೋದೇನು, ಮಲೆನಾಡಿನ ಜಿಲ್ಲೆಗಳು ಯಾವ್ಯಾವು ಅಂತ. ಈಗ ಕೊಟ್ಟಿರುವಂಥ ಒಂದೊಂದೇ ಜಿಲ್ಲೆಗಳನ್ನು ನೋಡ್ತಾ ಹೋಗೋಣ. ಕೊಡಗು ಮಲೆನಾಡಿನ ಜಿಲ್ಲೆ, ಅದರಿಂದ ಎ ಸರಿ. ತದನಂತರ ಉಡುಪಿ ಕರಾವಳಿ ತೀರದ ಜಿಲ್ಲೆ, ಅದರಿಂದ ಬಿ ತಪ್ಪು. ತದನಂತರ ಸಿ ಶಿವಮೊಗ್ಗ ಸಹ ಮಲೆನಾಡಿನ ಜಿಲ್ಲೆ, ಆದ ನಂತರ ಉತ್ತರ ಕನ್ನಡ ಸಹ ಮಲೆನಾಡಿನ ಜಿಲ್ಲೆ. ಆದ್ದರಿಂದ ಎ ಸಿ ಡಿ ಇರುವಂತಹ ಆಯ್ಕೆ ಸರಿಯಾದ ಉತ್ತರ ಆಗಿದೆ. ಅದರಿಂದ ಆಯ್ಕೆ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಆಳವಾದ ಚಿನ್ನದ ಗಣಿ ಯಾವುದು ಅಂತ ಕೇಳಿದ್ದಾರೆ. ಕರ್ನಾಟಕದಲ್ಲೇ ಅಲ್ಲ, ಭಾರತದಲ್ಲಿ ಅತ್ಯಂತ ಆಳವಾದ ಚಿನ್ನದ ಗಣಿ K G F, Kolar gold field. ಈ ಕೆ ಜಿ ಎಫ್ ನಲ್ಲಿ ಈ ಚಿನ್ನದ ಗಣಿಯಲ್ಲಿ ನಾಲ್ಕು ವಿಭಾಗಗಳಿದಾವೆ. ಅವೇ ಚಾಂಪಿಯನ್ ರೀಪ್, ನಂದಿದುರ್ಗ, ಹುರಿಗಾಮ್ ಮತ್ತೆ ಮೈಸೂರು ಮೈನ್ಸ್ ಅಂತ. ಸೊ ಇವುಗಳಲ್ಲಿ ಅತ್ಯಂತ ಆಳವಾಗಿರೋದು ಚಾಂಪಿಯನ್ ರೀಪ್. ಇದು ಸುಮಾರು ಮೂರು ಸಾವಿರದ ಇನ್ನೂರ ಹದಿನೇಳು ಮೀಟರ್ ಅಷ್ಟು ಆಳ ಇದೆ. ಆದ್ರಿಂದ ಆಯ್ಕೆ ಎ ಚಾಂಪಿಯನ್ ರೀಪ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗಿರ್ ರಾಷ್ಟ್ರೀಯ ಉದ್ಯಾನ ಕಂಡುಬರುವುದು ಯಾವ ರಾಜ್ಯದಲ್ಲಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಬಿಹಾರ್, ಆಯ್ಕೆ ಬಿ ಅಸ್ಸಾಂ, ಆಯ್ಕೆ ಸಿ ಮಧ್ಯಪ್ರದೇಶ, ಆಯ್ಕೆ ಡಿ ಗುಜರಾತ್. ಸೊ ಈ ಗಿರ್ ರಾಷ್ಟ್ರೀಯ ಉದ್ಯಾನವನ್ನ ಸಾಸನ್ ಗಿರ್ ಅಂತಾನೂ ಕರೀತಾರೆ. ಸೊ ಇದು ಏನಕ್ಕೆ ಅತ್ಯಂತ ಫೇಮಸ್ ಅಂತಂದ್ರೆ ಇಲ್ಲಿ ಏಷ್ಯಾಟಿಕ್ ಸಿಂಹಗಳು ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ಸೊ ಈ ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡುಬರುವುದು ಗುಜರಾತ್ನ ತಲಾಲ್ ಗಿರ್ ಎಂಬ ಬಳಿ ಕಂಡುಬರುತ್ತೆ. ಆದ್ರಿಂದ ಆಯ್ಕೆ ಡಿ ಗುಜರಾತ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನೀತಿ ಆಯೋಗ ಸ್ಥಾಪನೆ ಆದದ್ದು ಯಾವಾಗ ಅಂತ ಕೇಳಿದರೆ ಆಯ್ಕೆ ಎ ಜೂನ್ ಐದು ಎರಡು ಸಾವಿರದ ಹದಿನೈದು, ಆಯ್ಕೆ ಬಿ ಜನವರಿ ಒಂದು ಎರಡು ಸಾವಿರದ ಹದಿನೈದು, ಆಯ್ಕೆ ಸಿ ಜೂನ್ ಐದು ಎರಡು ಸಾವಿರದ ಹದಿನಾರು, ಆಯ್ಕೆ ಡಿ ಏಪ್ರಿಲ್ ಒಂದು ಎರಡು ಸಾವಿರದ ಹದಿನಾಲ್ಕು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ವಿವರಣೆಯನ್ನು ನೀಡ್ತೇನೆ. ಹಾಗೆ ಯಾರೆಲ್ಲ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಿರ್ತೀರೋ ಅವರ ಹೆಸರನ್ನು ಸಹ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಹಾಗೂ ಇದೇ ಪ್ರಶ್ನೆ ಪತ್ರಿಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.